ಈಗ ಏನು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ಥರ ಆಗ್ತಾ ಇರುವಂಥದ್ದು, ಮತ್ತೆ ಇದ್ರ ಜೊತೆಗೆ ಲೋಕಸಭಾ ಚುನಾವಣೆ ಆದಮೇಲೆ ಮುಖ್ಯಮಂತ್ರಿ ಬದಲಾವಣೆ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ. ಹೀಗಾಗಿ Siddaramaiah ನವರೇ ಒಂದು ಪರ್ಯಾಯವಾಗಿ ಈ ಒಂದು ಏನು ಸಮಾವೇಶ ಮಾಡ್ತಾ ಇರೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು.
ಅದೆಲ್ಲ ಸುಳ್ಳು. Siddaramaiah ನವರು ಯಾವುದೇ ಜಾತಿ ಸಂಘಟನೆ ಆಗಲಿ, ಯಾವುದೇ ಅಹಿಂದ ಸಂಘಟನೆ ಆಗಲಿ, ಮತ್ತೊಂದು ಸಂಘಟನೆ ಇಲ್ಲ. ಅದು ಸಂಘಟನೆ ಮಾಡಲಿಕ್ಕೆ ಅವರು ಪ್ರೋತ್ಸಾಹ ಮಾಡೋದು Congress ಪಕ್ಷದ ಸಂಘಟನೆ ಪ್ರೋತ್ಸಾಹ ಮಾಡ್ತಾರೆ. Congress ಬೆಳವಣಿಗೆಗೆ ಅವರ ಶಕ್ತಿಯೇ ಹೊರತು ಯಾವುದೋ ಒಂದು ಜಾತಿ ಬೆಳವಣಿಗೆಗಲ್ಲ.
ಈಗ ಏನು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ಥರ ಆಗ್ತಾ ಇರುವಂಥದ್ದು, ಮತ್ತೆ ಇದ್ರ ಜೊತೆಗೆ ಲೋಕಸಭಾ ಚುನಾವಣೆ ಆದಮೇಲೆ ಮುಖ್ಯಮಂತ್ರಿ ಬದಲಾವಣೆ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ. ಹೀಗಾಗಿ Siddaramaiah ನವರೇ ಒಂದು ಪರ್ಯಾಯವಾಗಿ ಈ ಒಂದು ಏನು ಸಮಾವೇಶ ಮಾಡ್ತಾ ಇರೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು.
ಅದೆಲ್ಲ ಸುಳ್ಳು. Siddaramaiah ನವರು ಯಾವುದೇ ಜಾತಿ ಸಂಘಟನೆ ಆಗಲಿ, ಯಾವುದೇ ಅಹಿಂದ ಸಂಘಟನೆ ಆಗಲಿ, ಮತ್ತೊಂದು ಸಂಘಟನೆ ಇಲ್ಲ. ಅದು ಸಂಘಟನೆ ಮಾಡಲಿಕ್ಕೆ ಅವರು ಪ್ರೋತ್ಸಾಹ ಮಾಡೋದು Congress ಪಕ್ಷದ ಸಂಘಟನೆ ಪ್ರೋತ್ಸಾಹ ಮಾಡ್ತಾರೆ. Congress ಬೆಳವಣಿಗೆಗೆ ಅವರ ಶಕ್ತಿಯೇ ಹೊರತು ಯಾವುದೋ ಒಂದು ಜಾತಿ ಬೆಳವಣಿಗೆಗಲ್ಲ.